ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತದೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಮಾಲಗಿತ್ತಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ Sdmc ರಚನೆ ಮಾಡಲಾಯಿತು. Sdmc ಅಧ್ಯಕ್ಷರಾಗಿ ಭೂದಾನಿಗಳಾದ ಶ್ರೀಮಾನ್ಯ ಪೃಥ್ವಿರಾಜ್ ದೇಸಾಯಿಯವರು ಅಧ್ಯಕ್ಷರಾಗಿ ಆಯ್ಕೆಯಾದರು. ಸದಸ್ಯರಾಗಿ 9 ಜನರನ್ನು ಆಯ್ಕೆ ಮಾಡಲಾಯಿತು. Sdmc ಅಧ್ಯಕ್ಷರಾಗಿ ಶ್ರೀ ಪೃಥ್ವಿರಾಜ್ ದೇಸಾಯಿ ಅವರನ್ನು ಆಯ್ಕೆ ಮಾಡಲು ಕಾರಣವೇನು ನೋಡೋಣ ಬನ್ನಿ. ಈ ಸರ್ಕಾರಿ ಪ್ರೌಢಶಾಲೆಗೆ ಶ್ರೀ ಪೃಥ್ವಿರಾಜ್ ದೇಸಾಯಿ ಅವರ ತಂದೆಯವರಾದ ಚಾಮರಾಜ ದೇಸಾಯಿ ಅವರು 2 ಎಕರೆ ಭೂಮಿಯನ್ನು ಸರ್ಕಾರಿ ಪ್ರೌಢಶಾಲೆಗಾಗಿ ದಾನ ನೀಡಿದ್ದರು. ಮಾಲಗಿತ್ತಿ ಗ್ರಾಮಕ್ಕೆ ಚಾಮರಾಜ ದೇಸಾಯಿ ಅವರು ಉತ್ತಮವಾಗಿ ಸೇವೆ ಸಲ್ಲಿಸಿದ್ದಾರೆ. ಸಾಮಾನ್ಯವಾಗಿ ವಿಚಾರ ಮಾಡೋದಾದರೆ ಬೇರೆ ಕಡೆ ಒಂದು 30-40 ಸೈಟ್ಗಾಗಿ 10 ಲಕ್ಷ 20 ಲಕ್ಷ ಇದೆ. ಆದರೆ ಊರಿನ ಮಕ್ಕಳ ಶಿಕ್ಷಣಕ್ಕಾಗಿ, ಅವರ ಶ್ರೇಯೋಭಿವೃದ್ಧಿಗಾಗಿಗೋಸ್ಕರ ಉತ್ತಮ ಉದ್ದೇಶ ಇಟ್ಟುಕೊಂಡು ಗ್ರಾಮದ ಮಕ್ಕಳಿಗಾಗಿಯೇ ನಿರ್ಮಾಣ ಆಗಿರತಕ್ಕಂಥ ಸರ್ಕಾರಿ ಪ್ರೌಢಶಾಲೆಗೆ 2 ಎಕರೆ ಜಮೀನನ್ನು ಶ್ರೀ ಚಾಮರಾಜ ದೇಸಾಯಿ ಅವರು ದಾನವಾಗಿ ನೀಡಿದ್ದಾರೆ. ಹಾಗೂ ದೇಸಾಯಿ ಅವರ ಕುಟುಂಬವು ಮಾಲಗಿತ್ತಿ ಗ್ರಾಮಕ್ಕೆ ಉತ್ತಮವಾದ ಸೇವೆ ಕೊಡುಗೆಯನ್ನು ನೀಡಿದೆ. ಈ ಹಿನ್ನೆಲೆ ಈ ಎಲ್ಲ ಸೇವೆ ಮತ್ತು ಕೊಡುಗೆಯನ್ನು ಪರಿಗಣಿಸಿ ಶ್ರೀಮಾನ್ಯ ಚಾಮರಾಜ ದೇಸಾಯಿ ಅವರ ಮಗನಾದ ಶ್ರೀ ಪೃಥ್ವಿರಾಜ್ ದೇಸಾಯಿ ಅವರನ್ನು Sdmc ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಎಲ್ಲ 9 ಸದಸ್ಯರು ಸಹ ಸಹಮತ ವ್ಯಕ್ತಪಡಿಸಿದ್ದಾರೆ. ಕೊಪ್ಪಳ ಟೈಮ್ಸ್ ಚಾನೆಲ್ ವತಿಯಿಂದ ಶ್ರೀ ಪೃಥ್ವಿರಾಜ್ ದೇಸಾಯಿ ಅವರಿಗೆ ಅಭಿನಂದನೆಗಳು. ಹೀಗೆ ನಿಮ್ಮ ಅಭಿವೃದ್ಧಿ ಕಾರ್ಯಗಳು ಮುಂದುವರಿಯಲಿ, ಇನ್ನೂ ಉನ್ನತ ಸ್ಥಾನವನ್ನು ಅಲಂಕರಿಸಿ, ಇನ್ನು ಮುಂದೆ TP, ZP, MLA ಸ್ಥಾನವನ್ನು ಅಲಂಕರಿಸಿ ಅಂತ ನಾವು ಆಶಿಸುತ್ತೇವೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಕೊಪ್ಪಳ ಟೈಮ್ಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋ ನಿಮಗೆ ಬರುತ್ತದೆ.